Kantara Chapter one ಚಿತ್ರೀಕರಣೆಲ್ಲ ನಿಮ್ಮದು ಪ್ರಾರಂಭದಿಂದಲೂ ಹಲವಾರು ಸವಾಲುಗಳನ್ನ ಎದುರಿಸುತ್ತಿದೆ. ಈ ಚಿತ್ರ ರಸಿಕರ್ favourite cinema. Kantara chapter one ಚಿತ್ರದ ಶೂಟಿಂಗ್ ಸಮಯದಲ್ಲಿ ಬೆಟ್ಟ ನಮುನ್ ಸವಾರ ನೆಲೆಯಲ್ತಾರನ್ನಿಲೆ ಹಲವಾರು ಅಘಟನೆಗಳನ್ನ ಮೇಲ್ಬೇಲೆತಿವಾಡಲಿದ್ಲೆ. ಆದ್ರೆ ಎಥಿಂಗ್ ಪೋಸ್ಟ್ಲಕೊಂಡಿದ್ದ ಬೋಟೋನ್ ಮೂರೋನಿ ಅಲ್ಗಾಡಿಕೊಂಡಿದೆ. ಆ ಬೋಟಲ್ಲಿ ಹಿಮಾರ ಬಳ ಕಲವಾರಿಗಳಿ ಕಲಾಕಾರಿಗಳು, ತಂತ್ರಜ್ಞರು ಸೇರಿ ಭಾರತೆಂಟ ಜನರು ಸುಜೀವಾದನ್ ತಯಾರಾಗಿತ್ತು. ಹಾಗೆ ತಲಗುಂ ಬೀಗಿಕೊಂಡು ದಡಗಾಗಿ ಉಳಿದ್ದರು. ಕಥನ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವ ಐಂಟಂ ಕಿಶೆಂಗ್ಲನ್ ಈಗೋಗಿಂತ ಕಿಸ್ತಾಲೆ. ಮೂಲ ಕಥಾ ಹುಂದಿನ ಕಥೆಗಳು ಕ್ಯಾಂಟಾರಾ ಚಾಪ್ಟರ್ ಒನ್ನಲ್ಲಿ ಸಂಭವಿಸಿರುವುದು. ಕ್ಯಾಂಟಾರಾ ಚಾಪ್ಟರ್ ಒನ್ ಚಿತ್ರದ ಶೂಟಿಂಗ್ ಸಮಯದಲ್ಲಿ ಈ ಅಪಘಾತವು ಸರಣಿಯಾಗಿ ನಿರಸಿರಲಿದ್ದರು. ಅಂತಾದ್ಮೇಲೆ ಮಾಸ್ತಿಕಟ್ಟೆಯ ಮಾಣಿ ಜಲಾಶಯದಲ್ಲಿ ಚಿತ್ರೀಕರಣ ನಡೆಯುತ್ತಿದ್ದ. ಒಟಗೋಡ ದಿನ ಬಿಜು ವಾಯ್ಕೆ ಎಂಬ ನೆಲಕೆರಳನ್ನ ಮರಿಸಿದ್ದರು. ಕೆರಳ ಮೂಲಕಣ ಹೊರತಾದರು. ಕಲ್ಲಿಮು ಸಂಘರ್ಷದೊಂದಿದ್ದ ಆಶಮಿತವನ್ನ. ಇದು ಮೊದಲ ಜೂನಿಯರ್ ನಟರ ಮಾಣಿ ಜಲಾಶಯದಲ್ಲಿ ಇಂದ ಒಪ್ಪನಿಂಗನ ಇಂತಹ ಕಂಗನ ತಗದಲ್ಲಿ ಉತದುಕೊಂದ ಚಾಟವೆಂದು. ಆಕಾಶ ಸುನ್ನೆ ಫ್ಯಾಲೆಗೆ ತಗದಲ್ಲಿ ಕತೆಗಳಿಂದ ಪಾಲಶಾಲಗಳನ್ನ ಕೆಲಸಕೊಂಡಿದ್ದಾರೆ. ಆದರೆ ಈ ಸರ್ವ ಅಘಟನೆಗಳನ್ನ ಹೊರದಿಯಾಗಿ ಚಿತ್ರದ ತಂಡಮ್ವ ಮತ್ತು ತಂತ್ರಜ್ಞರು ಸುರಕ್ಷಿತರಾಗಿದ್ದಾರೆ. ಎಂಕೇಲ್ಸಂ ಇಷ್ಟು ಸ್ಥಾಯಿ ಸುಪುಂದೆ ಜ್ಞಾನಗಿನ ಜನ ಕ್ಯಾಂಟಾರಾ ಚಾಪ್ಟರ್ ಒನ್ ಸಿನಿಮಾಗೆ ಒಡನ್ಸಲಿ.